ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ ಹದಿನಾಲ್ಕನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕತೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. Just get out. ನನ್ನ ಮನೆ ಒಳಗೆ ನಿನಗೆ ಪ್ರವೇಶ ಇಲ್ಲ. ಒಂದು ಹೆಜ್ಜೆ ಕೂಡ ಒಳಗಿಡಬೇಡ. ಸಿಡಿಲಿನಂತೆ ಎರಗಿದ ಮಾತುಗಳಿಗೆ ಬೆಚ್ಚಿ ಮುಂದಿಟ್ಟ ಅಡಿಯನ್ನು ಹಿಂದಿಟ್ಟಳು ಮುಕ್ತ. ಸನಿ ಕೂಗಿದವಳ ದನಿ ನೋವಿನಿಂದ ಕೂಡಿತ್ತು. ಕರಿಬೇಡ ನೀನು, ನನಗೂ ನಿನಗೂ ಯಾವ ಸಂಬಂಧನೂ ಇಲ್ಲ ಗುಡುಗಿದ ಅಜಯ್. ಫೈನ್, ನನಗೂ ನಿನ್ನ ಜೊತೆ ಯಾವ ಸಂಬಂಧ ಬೇಕಾಗಿಲ್ಲ. ನಾನು ಬಂದಿರೋದು ನನ್ನ ಗಂಡನ ನೋಡೋಕೆ. ಸೋಲದೆ ನುಡಿದ ಮುಕ್ತಾಳ ಕಡೆ ವ್ಯಂಗ್ಯ ನಗು ಬೀರಿದ ಅಜಯ್, ಯಾವ ಗಂಡ, ಎಷ್ಟನೇ ಗಂಡ ಎಂದ. ಅಜಯ್, ಮೈಂಡ್ your tongue ಕಿರುಚಿದಳು Mukta. And you mind your actions ತಟ್ಟನೆ ಉತ್ತರಿಸಿದ್ದ. ನನ್ನ ಗಂಡನ್ನ ನೋಡೋಕೆ ಬಿಡ್ತಾ ಇಲ್ಲ ಅಂತ ನಿನ್ನ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ ಸಿಟ್ಟಿನಿಂದ ಚೀಲ್ದಳು ಮುಕ್ತ. ಧಾರಾಳವಾಗಿ ಕೊಡಿ, ನನ್ನ ಕೆಲಸ ಸುಲಭ ಆಗುತ್ತೆ ಎಂದುತ್ತರಿಸಿದ ಅಜಯ್ನನ್ನು ನೋಡಿ, I will teach you a good lesson ಎಂದು ಸಿಟ್ಟಿನಿಂದ ಕಾಲಪ್ಪಿಳಿಸಿ ಹೊರಟು ಹೋದಳು. ಸಿಂಧು, ನಿನ್ನ ಮದುವೆ ಆಗೋ ಬಗ್ಗೆ ಇನ್ನೊಂದು ಸಾರಿ ಸರಿಯಾಗಿ ಯೋಚನೆ ಮಾಡಬೇಕಾಗುತ್ತೆ ನಾನು, ಕೋಪದಲ್ಲಿ ಹೇಳಿದ ಅನಿಲ್. ಯಾಕನಿ, ನಾನು ಏನು ಮಾಡಿದೆ? ಕಣ್ಣು ತುಂಬಿ ನುಡಿದಳು ಸಿಂಧು. ಮತ್ತೆ ನಿಂಗೆ ಎಷ್ಟು ಸಾರಿ ಹೇಳಿದ್ದೀನಿ ಆ ಶಾಂತ ದೊಡ್ಡಮ್ಮನಿಂದ ದೂರ ಇರು ಅಂತ. ನೀನು ಕೇಳಿದ್ಯಾ ನನ್ನ ಮಾತನ್ನ? ಅವರಿಗೆ ನಮ್ಮ ಭೂಮಿ ನೋಯಿಸಿದ್ರೇ ಸಮಾಧಾನ, ಅಂಥವ್ರ ಜೊತೆಗೆ ನೀನು ಒಡನಾಟ ಅಸಮಾಧಾನದಿಂದ ಹೇಳಿದ. ಇಲ್ಲ ನೀ, ನಾನು ಅವ್ರ ಜೊತೆ ಬೆರೆಯಲ್ಲ, ಮಾತು ಕೂಡ ಆಡಲ್ಲ ಸತ್ಯದ ತಲೆ ಮೇಲೆ ಹೊಡೆದಂತೆ ಸುಳ್ಳು ಹೇಳಿದಳು. ಸುಳ್ಳು ಹೇಳಬೇಡ ಸಿಂಧು, ಇವತ್ತು ನೀನು ಅವ್ರ ಜೊತೆ ಮಾತಾಡ್ತಾ ಇರಲಿಲ್ವಾ? ನೋಡಿದವರು ಹೇಳಿದ್ದಾರೆ ನನಗೆ ಸಿಡುಕಿದ. ಅವರು ನನ್ನ ಸ್ವಂತ ಸೋದರತ್ತೆ ಅನಿ. ದಾರಿಲಿ ಕಂಡು ಮಾತಾಡಿದ್ರೆ ಮುಖ ತಿರುಗಿಸ್ಕೊಂಡು ಹೋಗೋಕ್ಕಾಗುತ್ತಾ? ಅಥವಾ ಮನೆಗೆ ಬಂದಾಗ ಮಾತಾಡದೇ ಇರೋದು ಸಂಸ್ಕಾರನಾ ಹೇಳು? ಕಣ್ಣಿನ ನೀರು ಕೆನ್ನೆ ಸೋಕಿತ್ತು. ಅವಳ ಕಣ್ಣೀರು ಅನಿಲನನ್ನು ವಿಚಲಿತಗೊಳಿಸಿತ್ತು. ಚಿಕ್ಕಂದಿನಿಂದಲೇ ಮದುವೆಯಾಗುವ ಹುಡುಗಿ ಎಂದು ಗೊತ್ತಿದ್ದರಿಂದ ಅವನೊಳಗೆ ಅವಳೆಡೆ ಮೃದುಭಾವನೆಯೂ ಬೆಳೆದಿತ್ತು. ಸಿಂಧುವಿನ ಕೆಲವು ಸ್ವಭಾವ ಮಾತ್ರ ಅವನಿಗೆ ಹಿಡಿಸುತ್ತಿರಲಿಲ್ಲ. ಅಳದ್ಯಾಕೀಗ? ನಾನೇನು ಬೈದ್ನಾ? ಬುದ್ಧಿ ಹೇಳಿದೆ ಅಷ್ಟೇ. ಅವರೊಟ್ಟಿಗೆ ಬೆರಿಬೇಡ ಅಂದಿದ್ದು ಭೂಮಿ ಸಲುವಾಗಿ. ಅವರು ಬೇಕು ಬೇಕು ಅಂತಾನೆ ಭೂಮಿ ನೋಯಿಸ್ತಾರೆ ಎಂದವ ಅವಳ ಕಣ್ಣೀರು ತೊಡೆದಿದ್ದ.
ಭೂಮಿ ಭೂಮಿ ಭೂಮಿ, ಎಲ್ಲಿ ಹೋದರೂ ಈ ಭೂಮಿ ಕಾಟ ನಂಗೆ ತಪ್ಪಲ್ಲ ಅನ್ಸುತ್ತೆ. ಆ ಮನೆ ಸೊಸೆ ಆದ ಕೂಡಲೇ ಅವಳ ಜಾಗ ಏನು ಅಂತ ಮನದಟ್ಟು ಮಾಡಿಸ್ತೀನಿ ಅವಳಿಗೆ. ಇವತ್ತು ಕೂಡ ಅವಳದೇ ಫಿಟ್ಟಿಂಗ್ ಇರಬೇಕಿದು. ತಲೆ ತಗ್ಗಿಸಿ ನಿಂತವಳ ಮನದಲ್ಲಿ ಓಡುತ್ತಿದ್ದ ಯೋಚನೆಯ ಧಾಟಿ ಅನಿಲಿನ ಅರಿವಿಗೆ ಬರಲಿಲ್ಲ. ಅಭಿ, ತಗೋ ಈ ಪ್ರಸಾದ. ಜಾನಕಿ ಅಭಿಯ ಕೈಗೆ ಪ್ರಸಾದ ನೀಡಿದರು. ಇದೇನು ಜಾನಮ್ಮ ಸ್ಪೆಷಲ್ ಪ್ರಸಾದ? ಪ್ರಸಾದ ತೆಗೆದುಕೊಳ್ಳುತ್ತಾ ನುಡಿದ. ಅದು ನಿಮ್ಮೋರು ಯಾರಿಗೋ ತೊಂದರೆ ಆಗಿದೆ ಅಂತ ಹೇಳಿದೆಯಲ್ವಾ, ಅವ್ರ ತೊಂದರೆ ನಿವಾರಣೆ ಆಗಲಿ ಅಂತ ದೇವಿ ಮಹಾತ್ಮೆ ಓದಿ ನೈವೇದ್ಯ ಮಾಡಿದೆಪ್ಪ. ಪ್ರಸಾದನ ಅವ್ರಿಗೆ ತಲುಪ್ಸೋಕ್ಕಾಗೋದಿಲ್ವಲ್ಲ, ಅದಕ್ಕೆ ನಿನಗೇ ಕೊಟ್ಟೆ, ಸ್ವಾಭಾವಿಕವಾಗಿ ನುಡಿದರು ಜಾನಕಿ. ಕಷ್ಟದಲ್ಲಿ ಇರುವವರು ಯಾರು ಅನ್ನೋದು ಕೂಡ ತಿಳಿಯದೆ ಪರಿಚಯ ಕೂಡ ಇಲ್ಲದವರಿಗಾಗಿ ಪ್ರಾರ್ಥನೆ ಮಾಡಿದ ಜಾನಮ್ಮನ ದೊಡ್ಡ ಗುಣ ಅಭಿಯನ್ನು ಮೂಕನನ್ನಾಗಿಸಿತು. ಇಂಥ ದೇವತೆಗೆ ಮೋಸ ಮಾಡಿದವರ ಮಗ ತಾನೆಂಬ ನಾಚಿಕೆಯಲ್ಲಿ ತಲೆ ತಗ್ಗಿಸಿದ ಅಭಿ. ಹೆಂಗೆ ನಮ್ಮತ್ತೆ, ನಿಂಗೆ ಮಾತ್ರ ಈ ಸ್ಪೆಷಲ್ ಟ್ರೀಟ್ಮೆಂಟು ಅಂತ ಬೀಗಬೇಡ. ಆಚೆ ಕೇರಿ ಕೆಂಚನ ಮನೆ ಕುರಿ ಕೋಳಿಗೇನಾದ್ರು ತೊಂದರೆ ಆದ್ರೂ ಹೀಗೆ ಮಾಡ್ತಾರೆ, ಅವ್ರ ಹೃದಯ ಅಷ್ಟು ಒಳ್ಳೆಯದು ಎಂದಳು ಭೂಮಿ. ಆಹಾಹಾ, ಅವ್ರನ್ನ ನೋಡಿನೂ ಅವ್ರ ಕೈ ಕೆಳಗೆ ಬೆಳೆದ್ರು ನಿನಗೆ ಅವ್ರ ಬುದ್ಧಿದು ಒಂದು ಸಾಸಿವೆ ಅಷ್ಟಾದರೂ ಬಂದಿಲ್ವೇ? ಅದೇ ಬೇಜಾರಿನ ವಿಷಯ. ಅಭಿಯು ಭೂಮಿಯ ಕಾಲೆಳೆಯುವುದರಲ್ಲಿ ಹಿಂದೆ ಬೀಳಲಿಲ್ಲ. ಅವನ ಮಾತಿಗೆ ಮೂತಿ ತಿರುವಿ ಅಲ್ಲಿಂದ ಜಾಗ ಖಾಲಿ ಮಾಡಿದಳು ಭೂಮಿ. ಅಜ್ಜು! ಕೆಲಸಕ್ಕೆ ಹೊರಟುತ್ತಿದ್ದವನ ಹಿಂದಿನಿಂದ ತಬ್ಬಿ ಹಿಡಿದಳು ಚಾರು. ಏನು ಚಾರು ಮೇಡಮ್ ಅವ್ರಿಗೆ ಈ ಪಾಮರನ ಮೇಲೆ ಪ್ರೀತಿ ಉಕ್ಕಿ ಉಕ್ಕಿ ಹರಿತಾ ಇದೆ, ಏನು ಕೆಲಸ ಆಗಬೇಕು ಹೇಳು? ಕನ್ನಡಿಯಲ್ಲಿ ಕಾಣುತ್ತಿದ್ದ ಇಬ್ಬರ ಬಿಂಬವನ್ನು ನೋಡಿ ಮೆಚ್ಚಿಕೊಳ್ಳುತ್ತಾ ಕೇಳಿದ ಅಜಯ್. ಅದು ಮಾವನ್ ಟ್ರೀಟ್ಮೆಂಟ್ ವಿಷಯ. ರಾಗ ಎಳೆದು ನಿಲ್ಲಿಸಿದಳು. ಚಾರು, ನಾನು ನಿನಗೆ ಮೊದಲೇ ಹೇಳಿದ್ದೆ, ಅವರನ್ನು ಆ ಮನೆಯಿಂದ ಹೊರಗೆ ತರೋದಷ್ಟೇ ನನ್ನ ಕೆಲಸ ಅಂತ. ಮುಂದಿನ ಜವಾಬ್ದಾರಿ ನನಗೆ ಬೇಡ. ನನ್ನ ಕೇಳಿದ್ರೆ ನಿನಗೂ ಬೇಡ. ಅವ್ರ ಮಗ ಇದ್ದಾನಲ್ಲ, ಅವನ ಹತ್ರ ಕಳಿಸ್ಬಿಡು ಎಂದನು ದೃಢವಾಗಿ. ಅಲ್ಲಿಗೆ ಕಳಿಸೋದಕ್ಕಾದರೂ ಅವ್ರ ಆರೋಗ್ಯ ಸ್ವಲ್ಪ ಮಟ್ಟಿಗಾದರೂ ಸರಿ ಹೋಗ್ಬೇಕು ತಾನೇ? ಹುಬ್ಬುಗಂಟು ಹಾಕಿ ಕೇಳಿದಳು ಚಾರು. ನಿನ್ನಿಷ್ಟ, ನಿಂಗೇನು ಬೇಕೋ ಅದು ಮಾಡು, ಬಟ್ ನನ್ನನ್ನು ಇದರಲ್ಲಿ ಎಳಿಬೇಡ ಎಂದವನು ಅವಳನ್ನು ಲಘುವಾಗಿ ಆಲಂಗಿಸಿ ಹಣೆಯ ಮೇಲೆ ಮುತ್ತನ್ನಿಟ್ಟು ಬಾಯಿ ಹೇಳಿ ಹೊರಟ. ಮಂಚದ ಮೇಲೆ ಇಹದ ಅರಿವೇ ಇರದಂತೆ ನಿದ್ರಿಸಿದ್ದ ತಂದೆಯನ್ನು ಕಂಡು ಕಣ್ಣಿ ತುಂಬಿ ಬಂತು ಅಂಜಲಿಗೆ. ಅಪ್ಪನೊಡನೆ ಆಡಿ ನಲಿಯುತ್ತಿದ್ದ ದಿನಗಳು ಕಾಡುತ್ತಿದ್ದವು. ಅಂಜು, ಬಾ ತಿಂಡಿ ತಿನ್ನು. ಹೆಗಲ ಮೇಲೆ ಕೈ ಹಾಕಿ ಆತ್ಮೀಯತೆಯಿಂದ ಕರೆದ ಚಾರುವನ್ನು ಕಂಡು ಅಂಜಲಿಯ ದುಃಖ ಇನ್ನೂ ಹೆಚ್ಚಾಯಿತು. ನೋಡ್ ಚಾರು, ಹೇಗಿದ್ದಪ್ಪಾಜಿ ಹೇಗಾಗ್ಬಿಟ್ಟಿದ್ದಾರೆ ಎಂದು ಅವಳನ್ನು ಅಪ್ಪಿ ಹಿಡಿದು ಅತ್ತಳು. ಹೊರಗೆ ಬಾ ಅಂಜು, ನಿನ್ನ ಜೊತೆ ಮಾತಾಡಬೇಕು ಎಂದ ಚಾರುವಿನ ಹಿಂದೆಯೇ ನಡೆದಳು.
ಅಂಜುವಿನ ತಟ್ಟೆಗೆ ಇಡ್ಲಿ ಚಟ್ನಿ ಬಡಿಸುತ್ತಾ, ಮಾವಂಗೆ ಏನು ಪ್ರಾಬ್ಲಮ್ ಅಂತ ಸರಿಯಾಗಿ ಗೊತ್ತಾ ಅಂಜು? ವಿಚಾರಿಸಿದಳು. ಗೊತ್ತಿಲ್ಲ ಚಾರು, ಜಾನ್ ಅಂಕಲ್ಗೆ ಎಲ್ಲ ಗೊತ್ತು, ಅವರನ್ನು ಕೇಳಿದ್ರೆ ಎಲ್ಲ ಗೊತ್ತಾಗುತ್ತೆ ಎಂದಳು. ಒಂದು ಕೆಲಸ ಮಾಡೋಣವಾ ಅಂಜು, ಮಾವನ್ನ ಬೇರೆ ಡಾಕ್ಟ್ರ್ ಹತ್ರ ತೋರಿಸೋಣವಾ? ನಿಧಾನವಾಗಿ ಕೇಳಿದಳು ಚಾರು. ಜಾನ್ ಅಂಕಲ್ ನಮ್ಮ ಫ್ಯಾಮ್ಲಿ ಡಾಕ್ಟ್ರಲ್ವಾ, ಇದುವರೆಗೂ ಅವರೇ ನೋಡಿರೋದು, ಅವರನ್ನು ಒಂದು ಮಾತು ಕೇಳಿಬಿಡೋಣ. ಪ್ರಿನ್ಸ್ ಮೇಲೆ, ಅವನ ತಂದೆ ಜಾನ್ ಮೇಲೆ ಕುರುಡು ನಂಬಿಕೆ ಅಂಜಲಿಗೆ. ಅವರ ನಯವಂಚಕ ಬುದ್ಧಿ ಅವಳ ಅರಿವಿಗೆ ಬಂದಿಲ್ಲ. ಚಾರುವಿಗೆ ಅವರ ಬಗ್ಗೆ ಎಲ್ಲ ತಿಳಿದಿದ್ದರೂ ಅಂಜುವನ್ನು ನಂಬಿಸಲು ಬೇಕಾದ ಸಾಕ್ಷಿ ಮಾತ್ರ ಏನೂ ಇರಲಿಲ್ಲ. ಅಂಜುವಿಗೆ ಅವರ ನಿಜ ರೂಪ ತೋರಿಸುವ ಬಗ್ಗೆ ಯೋಚಿಸುತ್ತಾ ತಟ್ಟೆಯಲ್ಲಿದ್ದ ತಿಂಡಿಗೆ ಕೈ ಹಾಕಿದಳು. ಜಾನ್, ಅವನ ಮನೆ ಒಳಗೆ ಕಾಲ್ಸ್ ಇಡೋಕೆ ಸಹ ಬಿಡಲಿಲ್ಲ ಆ ಅಜಯ್, ಈಗೇನು ಮಾಡೋದು? ಚಿಂತೆಯಿಂದ ನುಡಿದಳು ಮುಕ್ತ. ನಾನು ಹಾಗೆ ಅಂದ್ಕೊಂಡಿದ್ದೆ, ನಿನ್ನಿಂದ ಈ ಕೆಲಸ ಆಗೋದಿಲ್ಲ ಅಂತ. Don't worry, prince ಆ ಮನೆ ಒಳಗೆ ಹೋಗ್ಬೋದು ತಾನೇ, ಅವನು ಹೋಗಿ ಬರ್ತಾನೆ. ಮದ್ಯ ತುಂಬಿದ ಗ್ಲಾಸ್ ಒಂದನ್ನು ಮುಕ್ತಾಳ ಕೈಲಿ ಇಡುತ್ತಾ ಹೇಳಿದ ಜಾನ್. ಈಗ ನೀನು ಕೊಟ್ಟಿರೋ ಡೋಸ್ನಿಂದ ಅವನ ಜೀವನ ನರಕ ಆಗಿದೆಯಲ್ಲ, ಸಾಕು ಬಿಡು, ಇನ್ನೆಷ್ಟು ದಿನ ಬದುಕಿರ್ತಾನೆ? ಅಕಸ್ಮಾತ್ ಬದುಕಿದ್ರೂ ಒಂದು ಶವದ ಹಾಗೆ ತಾನೇ. ಮತ್ತೆ ಮತ್ತೆ ನಾವು ಅಲ್ಲಿಗೆ ಹೋಗೋ ಅವಶ್ಯಕತೆ ಏನಿದೆ? ಗ್ಲಾಸ್ ತುಟಿಗೆ ತಾಗಿಸುತ್ತಾ ನುಡಿದಳು. ಅವಶ್ಯಕತೆ ಇದೆ ಬೇಬಿ, ಅವನಿಗೆ ಪದೇ ಪದೇ ಆ ಇಂಜೆಕ್ಷನ್ ಕೊಡ್ತಾ ಇರೋದ್ರಿಂದಾನೇ ಇತ್ತೀಚಿನ ದಿನದಲ್ಲಿ ನಡೆದು ಹೋಗಿರೋದೆಲ್ಲ ಮರ್ತು ಹೋಗಿದೆ. ಆ ಇಂಜೆಕ್ಷನ್ ಕೊಡದೆ ಹೋದರೆ ಅವನಿಗೆಲ್ಲ ನೆನಪಾಗ್ಬಿಡುತ್ತೆ. ಹಾಗೆ ನೆನಪಿನ ಶಕ್ತಿ ವಾಪಸ್ ಬಂದರೆ ನೀನು ಅವನಿಗೆ ಮಾಡಿರೋ ದ್ರೋಹ ಕೂಡ ನೆನಪಾಗ್ಬಿಡುತ್ತೆ, ಜೊತೆಗೆ ನಮ್ಮ ಸೀಕ್ರೆಟ್ಗಳು ಕೂಡ. ಆಮೇಲೆ ಅವನು ಸುಮ್ಮನೆ ಇರ್ತಾನ? Just think. John ನಿಧಾನವಾಗಿ ಹೇಳಿದಾಗ, ಓಹ್ ನೋ, ಹಾಗಾಗಬಾರ್ದು, ಅವನಿಗೆಲ್ಲ ನೆನಪಾದರೆ ನಾನು ಮುಳುಗು ಹೋಗ್ತೀನಿ, ಐವತ್ತು ಕೋಟಿ ಆಸ್ತಿ ನನ್ನ ಕೈ ತಪ್ಪು ಹೋಗುತ್ತೆ. ಟೆನ್ಷನ್ನಲ್ಲಿ ಗ್ಲಾಸ್ನಲ್ಲಿ ಇದ್ದಿದ್ದೆಲ್ಲವನ್ನು ಗಂಟಲಿಗೆ ಸುರಿದುಕೊಂಡಳು. ನಿನಗೆ ಬರೀ ಆಸ್ತಿ ಕಳ್ಕೊಳ್ತೀನಿ ಅನ್ನೋ ಚಿಂತೆ, ಆದರೆ ಅವನಿಗೆಲ್ಲ ನೆನಪು ಬಂದುಬಿಟ್ರೆ ನಾನು ನನ್ನ ಮಗ ಇಬ್ಬರೂ ಜೈಲ್ ಪಾಲಾಗಬೇಕಾಗುತ್ತೆ, ನಾವು ಪೂರ್ತಿಯಾಗಿ ಮುಳುಗಿ ಹೋಗ್ತೀವಿ ಎಂದು ಮನದಲ್ಲೇ ಯೋಚಿಸಿದ ಜಾನ್. ಚಾರು, ಅಂಜು ಯಾಕೆ ಮನೇಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತಾ ಇದ್ದಾಳೆ? ಅವಳು ಓದಾದರೂ ಮುಂದುವರಿಸಲಿ ಅಥವಾ ಕಂಪನಿ ಕಡೆಗಾದರೂ ಹೋಗಲಿ. ಸುಮ್ಮನೆ ಕೂತ್ಕೊಂಡ್ರೆ ಇಲ್ಲದೇ ಇರೋ ಯೋಚನೆಗಳೇ ತಲೆಯಲ್ಲಿ ಬರುತ್ತೆ. ಪಕ್ಕದಲ್ಲೇ ಕುಳಿತು ತನ್ನ ಆಫೀಸ್ ಕೆಲಸ ಮಾಡ್ತಿದ್ದ ಚಾರುಲತಾಳಿಗೆ ಹೇಳಿದ ಅಜಯ್. ಬಾಲ್ಕನಿಯಲ್ಲಿ ಕುಳಿತು ಶೂನ್ಯದಲ್ಲಿ ನೋಟವಿಟ್ಟು ಕುಳಿತಿದ್ದ ತಂಗಿಯ ಚಿತ್ರವೇ ಅವನನ್ನು ಕಾಡುತ್ತಿತ್ತು. ಹೌದಲ್ವಾ, ನನಗೆ ಈ ಯೋಚನೆನೇ ಬಂದಿರಲಿಲ್ಲ. ಹೇಗೂ ಮಾವನ್ ನೋಡ್ಕೊಳ್ಳೋದಕ್ಕೆ ನಾನಿಲ್ಲಿರ್ತೀನಿ, ಹೆಲ್ಪಿಗೆ ಪಾರು ಕೂಡ ಇದ್ದಾಳೆ.
ಅಂಜು ಹತ್ರ ಮಾತಾಡ್ತೀನಿ ಎಂದವಳು ತಕ್ಷಣವೇ ಅಂಜುವಿನ ಬಳಿ ಹೋದಳು. ಪಾರು ಅವಳ ನಂಬಿಕೆಗೆ ಅರ್ಹವಾದ ಮನೆಯ ಕೆಲಸದವಳು. ಹ್ಞೂ ಸರಿ ಆಯಿತು ಎನ್ನುತ್ತಾ ಫೋನ್ನಲ್ಲಿ ಮಾತನಾಡುತ್ತಾ ಇದ್ದ ಅಂಜು ಚಾರುವನ್ನು ಕಂಡು ಮುಗುಳ್ನಕ್ಕು, ನಾನು ಆಮೇಲೆ ಕಾಲ್ ಮಾಡ್ತೀನಿ ಎನ್ನುತ್ತಾ ಕರೆ ತುಂಡರಿಸಿದಳು. ಅವಳ ಮುಖದ ಮೇಲಿದ್ದ ಕಾಂತಿಯೇ ಹೇಳುತ್ತಿತ್ತು ಅವಳು ಮಾತನಾಡುತ್ತಾ ಇದ್ದಿದ್ದು ಪ್ರಿನ್ಸ್ ಜೊತೆಗೇ ಎಂದು. ಅದನ್ನು ಅರಿತ ಚಾರು ಮಾತ್ರ ಚಿಂತಿತಗೊಂಡಳು. ಪ್ರಿನ್ಸ್ನ ಮೋಹದ ಜಾಲದಿಂದ ಅಂಜುವನ್ನು ಹೇಗೆ ಹೊರತರುವುದು ಎಂದು ಯೋಚಿಸುತ್ತಾ ಅಂಜುವಿನ ರೂಮಿನ ಒಳಗೆ ಹೋಗುವುದನ್ನು ಮರೆತು ಹೊರಗೇ ನಿಂತಳು. ಬಾ ಚಾರು, ಯಾಕೆ ಹೊರಗಡೆನೇ ನಿಂತೆ ಎನ್ನುತ್ತಾ ಚಾರುವಿನ ಕೈ ಹಿಡಿದು ಒಳಗೆ ಕರೆದುಕೊಂಡಳು ಅಂಜು. ಚಾರು ಕ್ಷಣ ಮಾತ್ರದಲ್ಲಿ ಚಿಂತೆ ಕೊಡವಿ ಮುಗುಳುನಗೆಯನ್ನು ಹೊದ್ದು, ಅಂಜು, ಊಟ ಮಾಡಿದ್ಮೇಲೆ ಹಾಲು ಕುಡ್ದ್ಯಾ ಎಂದು ವಿಚಾರಿಸಿದಳು. ಹ್ಞೂ ಚಾರು, ಕುಡ್ದೆ. ಆ ನಿನ್ನ ಪಾರು ಇದ್ದಾಳಲ್ಲ, ಬೇಡ ಅಂದರೂ ಕೇಳಲ್ಲ, ಹಾಲು ಕುಡಿದು ಮುಗಿಸೋವರೆಗೂ ಇಲ್ಲೇ ಇರ್ತಾಳೆ ಎಂದಳು ನಗುತ್ತಾ. ಮಾತಿನಲ್ಲಿ ಪಾರುವಿನ ಮೇಲಿನ ಅಭಿಮಾನ ಕಂಡು ಚಾರು ತುಸು ನೆಮ್ಮದಿಗೊಂಡಳು. ಅಂಜು, ಈಗ ಮಾವನ್ ನೋಡ್ಕೊಳ್ಳೋದಕ್ಕೆ ನಾನು, ಪಾರು ಎಲ್ಲ ಇದೀವಲ್ಲ, ಮತ್ತ್ಯಾಕೆ ನೀನು ಕಾಲೇಜಿಗೆ ಹೋಗಬಾರ್ದು? ಬೇಡ ಚಾರು, ನನಗೆ ಹೊರಗೆ ಹೋದಾಗೆಲ್ಲ ಅಪ್ಪಾಜಿ ಚಿಂತೆನೇ ಕಾಡ್ತಾ ಇರುತ್ತೆ. ಅವ್ರು ಸ್ವಲ್ಪ ಸುಧಾರಿಸ್ಕೊಳ್ಳಿ, ಆಮೇಲೆ ಹೋಗ್ತೀನಿ ಎಂದಳು ಅಂಜು. ನಮ್ಮೇಲೆ ನಂಬಿಕೆ ಇಲ್ವೇನೆ ಅಂಜು? ನಾನು ಮಾವನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಕಣೆ, ಯೋಚನೆ ಮಾಡಬೇಡ ಎಂದವಳ ಕಣ್ಣಲ್ಲಿ ಸಣ್ಣದಾಗಿ ನೀರಿನ ಪೊರೆ ಕಂಡ ಅಂಜು ಅವಳನ್ನಪ್ಪಿ, ನಿನ್ನನ್ನಲ್ಲದೆ ಇನ್ಯಾರನ್ನು ನಂಬಲಿ ಚಾರು, ಇದು ನಂಬಿಕೆ ಪ್ರಶ್ನೆ ಅಲ್ಲ, ಅದೇನೋ ನಂಗೆ ಯಾವಾಗಲೂ ಆತಂಕ ಕಾಡ್ತಾ ಇರುತ್ತೆ, ಆದರೂ ನೀನು ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಎಂದಳು ಅಂಜು. ಅವನನ್ನು ಇನ್ನೂ ಯಾಕೆ ಜೀವಂತವಾಗಿ ಉಳಿಸಿದ್ದೀರಾ? ಹೇಗಿದ್ರೂ ಆ ಕೋ ದಂಡನಿಂದ ಆಗೋ ಪ್ರಯೋಜನಕ್ಕಿಂತ ನಷ್ಟನೇ ಹೆಚ್ಚು. ಇಷ್ಟರೊಳಗೇನೆ ಅವನ ಕತೆ ಮುಗಿಸ್ಬಿಡ್ಬೇಕಾಗಿತ್ತು ಸಿಡುಕುತ್ತಾ ಹೇಳಿದ Prince. No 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 Sunny, ಅವನ ಸತ್ರೆ ನಮ್ಗೆ ಐವತ್ತು ಕೋಟಿ ಆಸ್ತಿ ಲಾಸ್. ಇಷ್ಟು ದಿನ ಆ ಮುದಿಗೂಬೆ ಮುಕ್ತಾನ್ ಸಹಿಸ್ಕೊಂಡಿದ್ದಾಗಿದ್ದಕ್ಕಾದರೂ ಅಷ್ಟು ಆಸ್ತಿ ನಮಗೆ ಬರಬೇಕು. ಇಷ್ಟು ವರ್ಷಗಳೇ ಕಾದಿದ್ದೀವಿ, ಇನ್ನು ಕೆಲವು ತಿಂಗಳುಗಳು ಮಾತ್ರ, ಅದಷ್ಟು ಕಳೆದ್ರೆ ಸಾಕು ಸಿಗಾರ್ನಿಂದ ಹೊಗೆ ಬಿಡುತ್ತಾ ಹೇಳಿದ ಜಾನ್. ಸರಿ, ಈಗ ಏನು ಮಾಡಬೇಕು ಮುಂದೆ? ತುಸು ಅಸಡ್ಡೆಯಿಂದಲೇ ಕೇಳಿದ ಪ್ರಿನ್ಸ್. ಹೇಗಾದರೂ ಮಾಡಿ ಆ ಕೋದಂಡನಿಗೆ ಇಂಜೆಕ್ಷನ್ ಕೊಡಬೇಕು, ಇಲ್ದಿದ್ರೆ ನಮಗೆ ಕಷ್ಟ ಅಡ್ಡಡ್ಡ ತಲೆ ಆಡಿಸಿದ ಜಾನ್. ಸರಿ, ಅದಕ್ಕೆ ನಾನೊಂದು ದಾರಿ ಮಾಡ್ತೀನಿ. ಕೋದಂಡ ಸದ್ಯದಲ್ಲೇ ನಮ್ಮ ಆಸ್ಪತ್ರೆಗೆ ಬಂದು ಸೇರ್ಕೊಳ್ಳೋ ಹಾಗೆ ಮಾಡ್ತೀನಿ ವಿಶ್ವಾಸದಿಂದ ಹೇಳಿದ ಪ್ರಿನ್ಸ್. ಗುಡ್, ಆದಷ್ಟು ಬೇಗ ಮಾಡು ಹೇಳಿದ ಜಾನ್ ಅಲ್ಲಿಂದ ಹೊರಟ. ಪ್ರಿನ್ಸ್ ತನ್ನ ಮನಸ್ಸಿನಲ್ಲೇ ಮುಂದಿನ ಯೋಜನೆ ಸಿದ್ಧಪಡಿಸಿದ.
ಅಂಜು, ಅಂಕಲ್ ಹೇಗಿದ್ದಾರೆ? ದನಿಯಲ್ಲಿ ಕಾಳಜಿ ತುಂಬಿ ಕೇಳಿದ ಪ್ರಿನ್ಸ್. ಅಪ್ಪಾಜಿ ಆರೋಗ್ಯದಲ್ಲಿ ಒಂದಿಷ್ಟು ಪಾಸಿಟಿವ್ ಚೇಂಜಸ್ ಕಾಣ್ತಾ ಇದೆ ಪ್ರಿನ್ಸ್. ಮೊದಲಿಗಿಂತ ಆರಾಮಾಗಿ ನಿದ್ದೆ ಮಾಡ್ತಾರೆ, ಲವಲವಿಕೆಯಿಂದ ಇರ್ತಾರೆ. ಆ ಚಾರ್ಲಿ ಸರಿಯಾದ ಮಾತ್ರೆ ಕೊಡ್ತಾ ಇದ್ನೋ ಇಲ್ವೋ, ಜೊತೆಗೆ ಹೊಟ್ಟೆ ಕೂಡ ಸರಿಯಾದ ಆಹಾರ ಕೊಡ್ತಾ ಇರಲಿಲ್ಲ ಅನಿಸುತ್ತೆ. ನಾನು ಅವನನ್ನು ತುಂಬ ನಂಬಿಟ್ಟಿದ್ದೆ, ಬಟ್ ಈಗ ಚಾರು ತುಂಬ ಚೆನ್ನಾಗಿ ನೋಡ್ಕೊಳ್ತಾಳೆ. ಅಂಜಲಿಯ ಮಾತು ಕೇಳಿ ಪ್ರಿನ್ಸ್ನ ಚಿಂತೆ ಹೆಚ್ಚಿತು. ಓಹ್ ಗ್ರೇಟ್, ಗುಡ್, ನನಗೂ ಅಂಕಲ್ನ ನೋಡಬೇಕು ಅನ್ನಿಸ್ತಾ ಇದೆ ಹೇಳಿದ ಪ್ರಿನ್ಸ್. ಅದಕ್ಕೇನು, ಮನೆಗೆ ಬಾ, ಅಪ್ಪಾಜಿಗೂ ನಿನ್ನನ್ನು ನೋಡಿದ್ರೆ ಖುಷಿಯಾಗತ್ತೆ ಎಂದು ಹೇಳಿ ಅರಿಯದೆ ತನ್ನ ತಂದೆಗೆ ಅಪಾಯವನ್ನು ಆಹ್ವಾನಿಸಿದ್ದಳು ಅಂಜು. ಅಂಜು ಪ್ರಿನ್ಸ್ ಜೊತೆಗೆ ಕೋದಂಡನ ಕೋಣೆಗೆ ಬಂದಾಗ ಚಾರು ಕೋದಂಡನ ಬಳಿ ಕುಳಿತು ಭಗವದ್ಗೀತೆಯ ಶ್ಲೋಕಗಳನ್ನು ಓದುತ್ತಿದ್ದಳು. ಕೋದಂಡನ ಮುಖದ ಮೇಲೆ ಎಂದೂ ಕಾಣದ ಶಾಂತಿ ಇತ್ತು. ಉಸಿರಾಟ ಸರಾಗವಾಗಿತ್ತು. ಇದನ್ನು ಕಂಡ ಪ್ರಿನ್ಸ್ ಮುಖ ಬಿಗಿದುಕೊಂಡಿತ್ತು, ಮುಷ್ಟಿ ಬಿಗಿಯಾಗಿತ್ತು. ಚಾರು ಎಂದು ಅಂಜು ಕರೆದಾಗ ಚಾರು ಕೋದಂಡ ಇಬ್ಬರ ದೃಷ್ಟಿಯೂ ಬಾಗಿಲ ಕಡೆ ಹೊರಳಿತ್ತು. ಅಂಜುವಿನ ಹಿಂದೆ ಪ್ರಿನ್ಸ್ನನ್ನು ಕಂಡ ಚಾರುವಿನ ಹುಬ್ಬು ಬೆಸೆದು ಗಂಟಾದರೆ ಕೋದಂಡನ ಉಸಿರಿನ ಗತಿ ಏರುಪೇರಾಗಿತ್ತು. ಮುಖದಲ್ಲಿ ಗಾಬರಿ, ಭಯ ತಾಂಡವವಾಡುತ್ತಿತ್ತು. ಅದನ್ನು ಕಂಡ ಪ್ರಿನ್ಸ್ ಮುಖದಲ್ಲಿ ವ್ಯಂಗ್ಯನಗು ಸುಳಿದಿತ್ತು. ಬಿಡಲಾತೆ, ಬಿಡಲ್ಲ ಅವಳನ್ನ, ಅವಳನ್ನು ಸುಮ್ಮನೆ ಬಿಡೋದೇ ಇಲ್ಲ. ಅಷ್ಟು ಬೇಗ ಅನಿ ಹತ್ರ ಹೋಗಿ ನನ್ನ ಬಗ್ಗೆ ಫಿಟ್ಟಿಂಗ್ ಇಟ್ಟಿದ್ದಾಳೆ. ಅವಳಿಂದ ಇವತ್ತು ಅನಿ ನನ್ನ ಬೈದ ಗೊತ್ತಾ? ಸಂಜೆ ಒಳಗಾಗಿ ಅವಳು ಕೂಡ ಕಣ್ಣೀರು ಹಾಕಬೇಕು, ಹಂಗೆ ಮಾಡ್ತೀನಿ ಎಂದಳು ಸಿಂಧು ರೋಷದಿಂದ. ಹ್ಞೂ, ಹಾಗೆ ಮಾಡು, ಆದರೆ ಏನೇ ಮಾಡಿದ್ರೂ ಮಾಡ್ದೋಳು ನೀನು ಅಂತ ಮಾತ್ರ ಯಾರಿಗೂ ಗೊತ್ತಾಗಬಾರ್ದು ಎಂದರು ಶಾಂತಾಮಣಿ. ಸರಿಯತ್ತೆ ಎಂದವಳ ಮನದಲ್ಲಿ ಯೋಜನೆ ರೂಪು ಪಡೆಯುತ್ತಿತ್ತು. ಸಿಂಧುವಿನಿಂದ ಭೂಮಿಗೆ ಅಪಾಯ ಕಾದಿದೆಯೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.